ದಕ್ಷಿಣ ಕನ್ನಡ ಶ್ರೀ ಪುಣ್ಯ ಪವಾಡ ಕ್ಷೇತ್ರ ಶ್ರೀ ಧರ್ಮಸ್ಥಳ ಸಮೀಪದಲ್ಲಿ ಇರುವ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ. ಅನಂತ ಶ್ರೀ ವಿಭೂಷಿತ ಶ್ರೋತ್ರಿಯ ಬ್ರಹ್ಮನಿಷ್ಠ ಮಹಾಮಂಡಳೇಶ್ವರ ಶ್ರೀ ಪಂಚದಶನಂ ಜುನಾ ಅಖಾಡ ಸಾವಿರದ ಎಂಟು ಶ್ರೀ ಸ್ವಾಮಿ ಸದ್ಗುರು ಬ್ರಹ್ಮಾನಂದ ಸರಸ್ವತಿಜಿ ಮಹಾರಾಜ್ ಅವರ ವಿಶೇಷ ಪ್ರವಚನ ಮತ್ತು ಶ್ರೀರಾಮದರ್ಶನ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸಿ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಭಗವದ್ಭಕ್ತರೇ, ಇವತ್ತು ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನ ನಿತ್ಯಾನಂದ ಧರ್ಮಸ್ಥಳ ಇಡೀ ವಿಶ್ವದಲ್ಲೇ ಜನಮನ್ನಣೆಯನ್ನು ಗಳಿಸಿದಂಥ ಒಂದು ದೊಡ್ಡ ಕ್ಷೇತ್ರ. ಅಯೋಧ್ಯೆಯಲ್ಲಿ ಇತ್ತೀಚೆಗೆ ಎರಡು ವರ್ಷದ ಹಿಂದೆ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನ ಮತ್ತೆ ಎದ್ದೇಳಿದೆ, ಇಡೀ ವಿಶ್ವಕ್ಕೆ ಬೆಳಕನ್ನು ಚೆಲ್ಲಿದೆ. ಇವತ್ತು ಅಯೋಧ್ಯೆಯ ನಂತರ ಬಹುದೊಡ್ಡ ವಿಸ್ತಾರವಾದಂಥ ಒಂದು ರಾಮಕ್ಷೇತ್ರ ಇದ್ದರೆ ಅದು ದಕ್ಷಿಣ ಅಯೋಧ್ಯ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನ ನಮ್ಮ ನಿತ್ಯಾನಂದ ಧರ್ಮಸ್ಥಳ ಅಂತ ಹೇಳ್ಬೋದು. ಇಡೀ ದೇಶದಲ್ಲಿ ಒಂದು ದೊಡ್ಡ ಕ್ಷೇತ್ರ ರಾಮನ ಕ್ಷೇತ್ರ ಅಂದರೆ ಅಯೋಧ್ಯೆ ಬಿಟ್ಟರೆ ರಘುನಾಥ್ ಮಂದಿರ ಅಂತ ಇದೆ ಜಮ್ಮು ಕಾಶ್ಮೀರದಲ್ಲಿ, ಹೋದವ್ರಿಗೆ ಗೊತ್ತಿರ್ಬೋದು. ಆಮೇಲೆ ಎಲ್ಲಿ ಕೂಡ ಅಷ್ಟು ವಿಸ್ತಾರವಾದ ವಿಶಾಲವಾದಂಥ ಜನ ಒಂದು ಪ್ರಸಿದ್ಧಿಗೆ ಭಕ್ತಿಗೆ ಪಾತ್ರವಾದಂಥ ಕ್ಷೇತ್ರಗಳಿಂದ ಇಲ್ಲ. ಅದು ನಮ್ಮ ದಕ್ಷಿಣ ಅಯೋಧ್ಯೆ ಅಂತ ಹೇಳಲ್ಪಟ್ಟ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನ ಅಂತ ಹೇಳ್ಬೋದು. ಈ ಕ್ಷೇತ್ರದ ಇತಿಹಾಸವೂ ಕೂಡ ಅದ್ಭುತ ಇದೆ. ಇವತ್ತು ಉತ್ತರ ಭಾರತದಿಂದ ಲಕ್ಷಾಂತರ ಸಾಧು ಸಂತರು ನಾಗಾಬಾಬುಗಳು ಬಂದು ಹೋಗ್ತಾರೆ. ಒಂದೊಮ್ಮೆ ಶ್ರೀರಾಮಚಂದ್ರ ದೇವರು ಸೀತಾನ್ವೇಷಣೆಗಾಗಿ ದಕ್ಷಿಣ ಪ್ರಯಾಣ ಮಾಡುತ್ತಾ ಮಾಡುತ್ತಾ ಲಕ್ಷ್ಮಣ ಸಮೇತ ಈ ಪ್ರದೇಶಕ್ಕೆ ಬರ್ತಾರೆ. ಆವಾಗ ಅಲ್ಲಿ ದಶರಥನಿಗೆ ಪುತ್ರಕಾಮೇಶಿ ಯಜ್ಞವನ್ನು ಮಾಡಿದಂಥ ಋಷ್ಯಶೃಂಗ ಋಷಿ ಅವರ ಪರಿವಾರದೊಂದಿಗೆ ಇಲ್ಲಿ ವಾಸ ಮಾಡ್ತಿದ್ದರು. ಅದನ್ನು ತಿಳಿದಂಥ ಶ್ರೀರಾಮಚಂದ್ರ ದೇವರು ಲಕ್ಷ್ಮಣ ಸಮೇತ ಪ್ರಯಾಣದಲ್ಲಿ ಇಲ್ಲಿ ಬಂದಾಗ ಅವರು ಕೂಡ ಒಂದು ದಿವಸ ಇಲ್ಲಿ ನಿಲ್ತಾರೆ, ತಮ್ಮ ಅನುಷ್ಠಾನವನ್ನು ನಡೆಸ್ತಾರೆ ಇದೇ ಪುಣ್ಯಭೂಮಿಯಲ್ಲಿ. ಆಗ ಬಹುದೊಡ್ಡ ಕಾನೂನಾಗಿತ್ತಂತೆ ಇದು. ತದನಂತರ ಅವರ ಯಾತ್ರೆಯನ್ನು ಮುಂದುವರಿಸ್ತಾರೆ. ಕ್ರಮೇಣ ಗಣೇಶ್ವರಿ ವಜ್ರೇಶ್ವರಿ ನಿತ್ಯಾನಂದರ ಬಗ್ಗೆ ಎಲ್ರಿಗೂ ಗೊತ್ತು. ಅವಧೂತ ನಿತ್ಯಾನಂದರದೇ ಇಡೀ ಭಾರತಕ್ಕೆ ಗೊತ್ತು. ಅವರಿಗೆ ತಂದೆ ತಾಯಿ ಯಾರಂತ ಗೊತ್ತಿಲ್ಲ. ಅವರ ಜೀವನವೇ ಅದ್ಭುತ. ಅವರು ಊಟ ಮಾಡೋದನ್ನು ನೋಡಲಿಲ್ಲ. ಅಂಥ ಸಾಕ್ಷಾತ್ ಭಗವಂತನ ರೂಪ ಅವಧೂತ ನಿತ್ಯಾನಂದರು. ಆ ನಿತ್ಯಾನಂದರೊಂದಿಗೆ ನನ್ನ ಗುರುಗಳಂಥ ಆತ್ಮಾನಂದರು ಸಂಪರ್ಕದಲ್ಲಿದ್ದರು. ಅವರ ಶಿಷ್ಯ ದೀಕ್ಷೆ ಅಂತ ತಿಳ್ಕೊಂಡು ಅವರೊಟ್ಟಿಗೆ ಇದ್ದರು.
ಒಂದು ಸಲ ನಿತ್ಯಾನಂದರು ಹೇಳ್ತಾರೆ ಆತ್ಮಾನಂದರಲ್ಲಿ, ಮಗ ನೀನು ದಕ್ಷಿಣಕ್ಕೆ ಹೋಗು, ಅಲ್ಲಿ ಧರ್ಮಸ್ಥಳ ಪಕ್ಕ ಒಂದು ಪುಣ್ಯಕ್ಷೇತ್ರ ಇದೆ, ಶ್ರೀ ರಾಮಚಂದ್ರ ದೇವರು ತಪಸ್ಸು ಮಾಡಿದಂಥ ಜಾಗ, ಅಲ್ಲಿ ಒಂದು ರಾಮನ ಮಂದಿರವನ್ನು ನಿರ್ಮಾಣ ಮಾಡು ಅಂತ ಹೇಳ್ತಾರೆ. ನಮ್ಮ ಇಲ್ಲಿಯ ನಿರ್ಮಾತೃ ಗುರುಗಳು ತಿರುಗಾಟ ಮಾಡುತ್ತಾ ಮಾಡ್ತಾ ಇಲ್ಲಿಗೆ ಬರ್ತಾರೆ. ಅವರಿಗೆ ಯಾವ ಕ್ಷೇತ್ರ ಎಲ್ಲಿ ಅಂತ ಗೊತ್ತಾಗೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಇದು ದೊಂಡೋಲೆಯ ಒಬ್ಬರು ಬ್ರಾಹ್ಮಣರು ಸೂರ್ಯನಾರಾಯಣರಾವ್ ಅಂತ ಅವರ ಕೈಯಲ್ಲಿ ಈ ಪ್ರದೇಶ. ಅವರ ಮನೆಯಲ್ಲಿ ಒಬ್ಬ ಮಗ ಜ್ಯೋತಿಷ್ ಹೇಳ್ತಿದ್ದಂತೆ. ಒಂದು ಜ್ಯೋತಿಷ್ಯ ಮನೆಯವರಿಗೆ ಮೈಸೂರಿನಲ್ಲಿ ಎಲ್ಲೋ ನದಿಯಲ್ಲಿ ಸಿಕ್ಕಿತ್ತಂತೆ. ಅವರು ಕಣ್ಣು ಮುಚ್ಚಿ ಆ ಸಣ್ಣ ಹುಡುಗ ಒಂದು ಅಲೌಕಿಕ ಶಕ್ತಿಯಿಂದ ಜ್ಯೋತಿಷ್ ಹೇಳ್ತಿದ್ದಂತೆ.